ಗದಗ ಜಿಲ್ಲೆ ರೋಣ ಪಟ್ಟಣದ 40 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಸೇವೆಗಳನ್ನು ಸಲ್ಲಿಸುತ್ತಾ ಸಾಮಾಜಿಕ ಹಾಗೂ ಧಾರ್ಮಿಕ ಹಾಗೂ ಶೈಕ್ಷಣಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಕಾರ್ಯಕರ್ತರನ್ನ ಒಗ್ಗೂಡಿಸಿಕೊಂಡು ಪಕ್ಷದ ಸಿದ್ಧಾಂತದಂತೆ ನಿರಂತರ ಸೇವೆ ಸಲ್ಲಿಸುತ್ತಿರುವ ನಾನು ವಿಬಿ ಸೋಮನಕಟ್ಟಿ ಮಠ ನನಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ನೀಡುವಂತೆ ಮನವಿ ಸಲ್ಲಿಸಿದ್ದೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ ವಿಬಿ ಸೋಮನಕಟ್ಟಿಮಠ್, ನಾನು ನಿರಂತರವಾಗಿ 40 ವರ್ಷಗಳಿಂದ ಅಖಂಡ ಧಾರವಾಡ ಜಿಲ್ಲೆ ಇದ್ದಾಗಿನಿಂದ ಹಾಗೂ ಇಲ್ಲಿಯವರೆಗೂ ಕೂಡ ಪಕ್ಷ ಸಂಘಟನೆಯಲ್ಲಿ ಮುಂದುವರೆದಿದ್ದು ತಾವು ಕೂಡ ಗಮನಿಸಿದ್ದೀರಿ. ಅದಕ್ಕೆ ನಮ್ಮ ಸರ್ಕಾರದಲ್ಲಿ ಯಾವುದಾದರೂ ಒಂದು ನಾಮನಿರ್ದೇಶಿತ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ನೀಡಿ ಎಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದೇನೆ. ದಿನಾಂಕ 13/7/2024ರಂದು ಕಾಂಗ್ರೆಸ್ ಪಕ್ಷದ ಹಿರಿಯ ಕಾರ್ಯಕರ್ತರು ಸಭೆ ನಡೆಸಿದ ಸಂದರ್ಭದಲ್ಲಿ ಸುಮಾರು 20,000ಕ್ಕೂ ಹೆಚ್ಚು ಜನ ಅಲ್ಲಿ ತೊಡಗಿದ್ದು, ಅವರಲ್ಲಿ 20 ಜನ ಹಿರಿಯ ಕಾರ್ಯಕರ್ತರು ಮಾತ್ರ ಮನವಿಯನ್ನ ಸಲ್ಲಿಸಿದ್ರು. ಅದರಲ್ಲಿಯೂ ಕೂಡ ನಾನೊಬ್ಬನಾಗಿದ್ದೇನೆ. ನನಗೂ ಕೂಡ ಮುಖ್ಯಮಂತ್ರಿಗಳು ಹಾಗೂ ಉಪ ಮುಖ್ಯಮಂತ್ರಿಗಳು ನನಗೆ ಭರವಸೆಯನ್ನ ನೀಡಿದ್ದಾರೆ. ಅದಕ್ಕೆ ನಾನು ನಮ್ಮ NKS ವಾಹಿನಿ ಮೂಲಕ ಮತ್ತೊಮ್ಮೆ ಮನವಿಯನ್ನ ಮಾಡಿಕೊಳ್ಳುತ್ತಿದ್ದೇನೆ ಎಂದು ಗದಗ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಆದ ವಿಬಿ ಸೋಮನಕಟ್ಟಿ ಮಠ ವಿನಂತಿಸಿಕೊಂಡಿದ್ದಾರೆ. Rudrappa Hebballi, NKS TV4 news, Ron.
ನಮಸ್ಕಾರ.
ನಮಸ್ಕಾರ.
ತಾವು 40ರಿಂದ 45 ವರ್ಷವರೆಗೂ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀರಂತ ಎಲ್ಲರಿಗೂ ಮನೆ ಮಾತಾಗಿದ್ದೀರಿ. ತಮ್ಮ ಒಂದು ಅನಿಸಿಕೆ ಪ್ರಕಾರ ರಾಜ್ಯದಲ್ಲಿ ಸನ್ಮಾನ್ಯ ಗೌರವಾನ್ವಿತ CM ಸಾಹೇಬರು ತಮ್ಮನ್ನು ಕರೆಸಿ ಏನೋ ಒಂದು ಆಶ್ವಾಸನೆ ಕೊಟ್ಟಿದ್ದಾರ ಅಂತ ಅನ್ನೋ ಸುದ್ದಿ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ, ಕೆಲವು ಮಾಧ್ಯಮದಲ್ಲಿ ಆಗಲೇ ಪ್ರಕಟವಾಗ್ತಾ ಇದೆ. ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ ಜನರಿಗೆ?
ನಮಸ್ಕಾರ ಮಾಧ್ಯಮದವರಿಗೆ. ಸನ್ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ದಿವಸಗಳಿಂದ ಕೆಲಸ ಮಾಡಿ ಪಕ್ಷದ ಸಂಘಟನೆ ಇರ್ಬೋದು, ಚುನಾವಣೆ ಇರ್ಬೋದು, ಇಂಥ ಎಲ್ಲ ಸಮಯದಲ್ಲಿ ಬಹಳ ವರ್ಷಗಳಿಂದ ಕೆಲಸ ಮಾಡಿಕೊಂಡು ಸುಮಾರು 40-45 ವರ್ಷ ಅಂದರೆ ನಾವು ಸುಮಾರು 40 ವರ್ಷದಿಂದ ಒಂದು 23 ವರ್ಷ ತಾಲೂಕಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಸೇವೆ ಮಾಡಿದ್ವಿ. ಈಗ ಒಂದು 17-18 ವರ್ಷದಿಂದ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಮಹಾಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡೀವಿ. ಬಹುಶಃ ಹಳೆಯ ಧಾರವಾಡ ಜಿಲ್ಲೆ ಇದ್ದಾಗಿಂದ 17 ತಾಲೂಕಿನಲ್ಲಿ ಪಕ್ಷ ಸಂಘಟನೆಯಲ್ಲಿ ಪ್ರತಿ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, ತಾಲೂಕಾ ಪಂಚಾಯತಿ, MLA ಚುನಾವಣೆ, MP ಚುನಾವಣೆಯಲ್ಲಿ ಪಕ್ಷ ನೀಡಿದಂಥ ಎಲ್ಲ ಜವಾಬ್ದಾರಿ ಕೆಲಸಗಳನ್ನು ಎಲ್ಲ ನಾಯಕರ ಮೆಚ್ಚುವಂತೆ, ಎಲ್ಲ ನಾಯಕರು ನಮಗೆ ಗೌರವ ಕೊಡುವಂತೆ ನಾವು ಪಕ್ಷ ಸಂಘಟನೆ ಮಾಡ್ಕೊಂತ ಬಂದವರನ್ನ ಗುರುತಿಸಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಜವಾಬ್ದಾರಿತ ಕಾರ್ಯಕರ್ತರ CM ಮತ್ತು DCM ಜೊತೆ ಅನ್ನುವ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮನ್ನ ಕರೆ ಮಾಡಿದರು.
ನಮಗೊಂದು ಮೆಸೇಜ್ ನೀಡಿ ನಮ್ಗೆ ಕರೆಸಿದ್ರು. ಆ ಪ್ರಕಾರ 6ನೇ ತಾರೀಕಿಗೆ, ಇದೇ ತಿಂಗಳ 6ನೇ ತಾರೀಕಿಗೆ DCM ಅವರು ನಮ್ಮನ್ನೆಲ್ಲರ ಜೊತೆ ಮಾತಾಡಿದರು. ಮಾತಾಡಿ ನಿಮ್ಮ ಕೆಲಸ ಕಾರ್ಯಗಳನ್ನು ನಾವು ಮೆಚ್ಚೀವಿ, ನಾವು ಮನಗಂಡೀವಿ. ಭಾಳ ದಿವಸದಿಂದ ನೀವು ಸರ್ಕಾರ ಬಂದಾಗ ಬಂದಾಗ ನೀವು ಯಾವುದೇ ಅಧಿಕಾರವನ್ನು ನೀವು ಸ್ವೀಕರಿಸಿಲ್ಲ, ಕೊಡೋಕ್ಕಾಗಿಲ್ಲ. ಆದರೂ ತಮಗೇನು ನಾವು ಈ ಸರಿ ಈ ಸಂದರ್ಭದಲ್ಲಿ ನಾವು ನೂರಾರು ಒಟ್ಟು ಏನಾದರೂ ಮಾಡಿ ನಿಮ್ಮಂಥ ನಿಷ್ಠಾವಂತರಿಗೆ ಏನಾದ್ರು ಒಂದು ಗೌರವ ಸೇವೆ ಸಲ್ಲಿಸುವಂಥ ಸರ್ಕಾರದಲ್ಲಿ ನಿಗಮ ಮಂಡಳಿಯಲ್ಲಿ ನಿಮ್ಗೆ ಸೇವೆ ಮಾಡುವಂಥ ಅವಕಾಶ ನೀಡ್ತೀವಿ ಅನ್ನೋ ಒಂದು ಸದುದ್ದೇಶದಿಂದ ಕರೆಸಿದ್ರು. ಆ ಪ್ರಕಾರ 6ನೇ ತಾರೀಕಿಗೆ ಉಪಮುಖ್ಯಮಂತ್ರಿಗಳು ನಮ್ಗೆ ಗೌರವ ನೀಡಿದರು. ನಮ್ಮ ವೈಯಕ್ತಿಕವಾಗಿ ಮಾತಾಡಿ ನಮ್ಮ ಸೇವೆಯನ್ನು ಪರಿಗಣಿಸಿದರು. ನಾವು ಕೊಟ್ಟಂಥ ಮನವಿ, ನಮ್ಮ ಬಯೋಡಾಟಾವನ್ನು ಸ್ವೀಕರಿಸಿ ಸತ್ಯ ಇದೆ ಅಂತ ಹೇಳಿದರು. ಅದೇ ಪ್ರಕಾರ ನಿನ್ನೆ 13ನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಮ್ಮಂಥ ನೂರಾರು ಮಂದಿ ಅಂತ ಜವಾಬ್ದಾರಿ ಕಾರ್ಯಕರ್ತರು ಏನು ವಂಚಿತರಾಗಿವಿ ಅಂದ್ರೆ, ವಂಚಿತ ಅಲ್ಲ, ಸೇವೆ ಪಕ್ಷ ಸೇವೆ ಮಾಡೋಕೆ ಸಂಘಟನೆ ಸಿಕ್ಕೈತಿ, ಸರ್ಕಾರದಲ್ಲಿ ಸೇವೆ ಮಾಡೋಕೆ ಅವಕಾಶಗಳು ಸಿಕ್ಕಿದ್ದಿಲ್ಲ, ಅವಕಾಶ ನೀಡ್ತೀವಿ ಅಂತ ನಮ್ಮ ಜೊತೆ ಒಳ್ಳೆ ರೀತಿ ಮಾತನಾಡಿದರು. ನಿಮ್ಮಂಥವ್ರಿಗೆ ನಾವು ಮಾನ್ಯತೆ ಮಾಡಿದರೆ ಪಕ್ಷ ಸಂಘಟನೆ ಆಗುತ್ತೆ, ಪಕ್ಷ ರಾಜ್ಯ ಮತ್ತು ದೇಶದಲ್ಲಿ ಬಡವರ ಸೇವೆ, ಹಿಂದುಳಿದವರ ಸೇವೆ ಮಾಡುವಂಥ ನಿಮ್ಮಂಥ ಕಾರ್ಯಕರ್ತರು ನಾವು ಗುರುತಿಸ್ತೀವಿ. ಎಲ್ಲ ರೀತಿ ಮಳೆಗಾಲ ಬಂದಾಗ, ಬರಪೀಡಿತ ಇದ್ದಾಗ, ಹೆಚ್ಚಿನ ಮಳೆ ಆದಾಗ, ಕಾಲರಾ ಬಂದಾಗ, ಕರೋನಾ ಬಂದಾಗ ನಿಮ್ಮ ಸೇವೆಯನ್ನು ನಾವು ಪರಿಗಣಿಸಿವಿ. ಪಕ್ಷ ಸಂಘಟನೆ ಮತ್ತು ಯಾವುದೇ ಚುನಾವಣೆ ಬಂದರೂ ನೀವು ಮುಂಚಿನಲ್ಲಿ ಇದ್ದಿದ್ದನ್ನು ನೋಡೀವಿ. ಪಕ್ಷ ಏನು ನಿಷ್ಠೆಯನ್ನು ನಿಮಗೆ ಆದೇಶ ಮಾಡುತ್ತೆ, ನಿಷ್ಠೆಯಿಂದ ಕೆಲಸ ಮಾಡಿರಿ. ನರಗುಂದ ಉಸ್ತುವಾರಿಯಾಗಿ MLA ಆ ಕೆಲಸ ಮಾಡಿರಿ. ಸುಮಾರು ನಾವು ನೋಡಕತ್ತೀವಿ 30, 35, 40 ವರ್ಷದಿಂದ ನಿಮ್ಮ ಸೇವೆಗೆ ನಾವು ಗುರುತಿಸಿ ನಿಮಗೆ ಮಾನ್ಯತೆ ಮಾಡ್ತೀವಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ನಮ್ಮಂಥ ಕಾರ್ಯಕರ್ತರಿಗೆ ವಿಶೇಷವಾಗಿ ನನಗೆ ಹೆಚ್ಚು ಕಾಳಜಿ ಮಾಡಿ ಸುಮಾರು 10-15 ನಿಮಿಷ ಮುಖ್ಯಮಂತ್ರಿಗಳು, 9-10 ನಿಮಿಷ ಉಪಮುಖ್ಯಮಂತ್ರಿಗಳು ನಮ್ಮ ಜೊತೆ ಮಾತಾಡಿದರು. ಮಾತಾಡಿ ಆ ಅವಕಾಶವನ್ನು ಸದುಪಯೋಗ ನಾವು ಮಾಡಿಕೊಂಡಿವಿ. ನಮ್ಮ ಪರಿಚಯ ಅವ್ರಿಗಿತ್ತು, ಆದರೂ ನಮ್ಮ ಪರಿಚಯ ಪತ್ರ ಕೊಟ್ಟಿವಿ. ಅದಕ್ಕೆಲ್ಲ ಗೌರವ ನೀಡ್ಯಾರ ಅಂತ ನಾವು ಸಂತೋಷದಿಂದ ಮಾಧ್ಯಮ ತಮ್ಮ ಸ್ನೇಹಿತರಿಗೆ ನಾವು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೀವಿ.
ಸೋಮನಕಟ್ಟಿ ಅಜ್ಜವರಿಗೆ ಎಲ್ಲ ಜಾಲತಾಣದ ವಿಷಯ ನಾವು ಗಮನಕ್ಕೆ ತೊಗೊಂಡಿವಿ. ಅದ್ರ ಬಗ್ಗೆ ಇವತ್ತು ಅವ್ರು ಎಷ್ಟು ಪಕ್ಷಕ್ಕೆ ದುಡ್ದಾರ ಅಂದ್ರೆ ಭಾಳ 40-45 ವರ್ಷದಿಂದ ಭಾಳ ದುಡ್ದಾರ. ನಾವೊಂದು ಸಾಮಾನ್ಯವಾಗಿ ಕೆಲಸ ಮಾಡೋರು, ಗೌಂಡಿ ಕೆಲಸ ಮಾಡೋರು. ನಮ್ಮನ್ನು ಅದ್ರೊಳಗೆ ಸೃಷ್ಟಿ ಮಾಡ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ನಮಗೊಂದು ಭಾಳ ಅದರಿಂದ ಶಕ್ತಿ ಬರ್ತೈತಿ, ನೀವು ಕೆಲಸ ಮಾಡಿರಿ ಅಂತೇಳಿ ನಮ್ಮ ಕೆಲಸ ಮಾಡಿಸಿ ನನ್ನ ಪುರಸಭೆ ಮೆಂಬರ್ ಮಾಡಿದರು. ಮಾಡಿ ಇವತ್ತು ಅವರು ನನಗೆ ದೊಡ್ಡ ಹೆಲ್ಪ್ ಮಾಡ್ಯಾರ. ಒಟ್ಟು ಇನ್ನೊಂದು ಎಲ್ಲ ಸಮಾಜಕ್ಕೂ ಎತ್ತಿ ಹಿಡಿದು ಅವ್ರು ಎಲ್ಲರನ್ನೂ ಕರೆದು ಇವತ್ತು MLA ಕೈಲಿ ಆಗಲಾರ ಕೆಲಸನೂ ಅವ್ರ ಕೈಲಿ ಮಾಡಿಸ್ತಾರ, ಮಾಡಿಸಿ ಮಾಡಿಕೊಡ್ತಾರೆ. ಇವರು ದಲಿತರಿಗೆ ಯಾರಿಗೇ ಇರಲಿ, ಏನೇ ಇದ್ರೂ ಅವರು ಎದೆಗೊಟ್ಟು ನಿಂತು ಮಾಡಿಕೊಟ್ಟಾರ. ನಾನು ಕೈ ಮುಗಿದು ಹೇಳ್ತೀನಿ, ಅವ್ರಿಗೆ ಇದನ್ನ ಮಾಡಿ ಪಕ್ಷದಿಂದ ಅಂತ ಹೇಳಿ. ಇವತ್ತು ಸೋಮನಕಟ್ಟಿ ಅಜ್ಜಾರು ನಮ್ಮನ್ನೊಬ್ಬರನ್ನಲ್ಲ, ಇವತ್ತು ರೋಣ ತಾಲೂಕದಾಗ ಅಂಥ ಸಾಮಾನ್ಯ ಕಾರ್ಯಕರ್ತರು ಅದಾರಂದ್ರು ಅವ್ರನ್ನ ಕರ್ಕೊಂಬಂದು ಪಕ್ಷದಿಂದ ಗುರುತಿಸಿ ಅವರಿಗೆ ಸ್ಥಾನಮಾನ ಎಲ್ಲ ಅನುಕೂಲ ಮಾಡಿಕೊಟ್ಟಂಥವ್ರು ಇವತ್ತು ಸೋಮನಕಟ್ಟಿ ಅಜ್ಜಾರು. ನಾವು ಇವತ್ತಿನ ಕರ್ನಾಟಕ CM Siddaramaiah ಸಾಹೇಬರು ಅವ್ರಿಗೊಂದು ಏನಾರ ಸ್ಥಾನಮಾನ ಕೊಡ್ಬೇಕಂತ ಹೇಳಿ ನಮ್ಮದು ಮನವಿ ಐತಿ. ಆಗ ಉಪಮುಖ್ಯಮಂತ್ರಿ DK Shivakumar ಸಾಹೇಬರು ಒಟ್ಟರು ಕೂಡಿ ಒಂದು ಏನಾರ ಸ್ಥಾನಮಾನ ಕೊಡಲಿ ಅಂತೇಳಿ ನಮ್ಮದು ಒಂದು ಪ್ರೋತ್ಸಾಹ ಐತಿ ಅವ್ರಿಗೆ. ನೀವು ಒಟ್ಟು ಹೆಲ್ಪ್ ಮಾಡಿರಿ.